ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ನಾನು ಹೇಳುತ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ 61. ICU ಒಳಗಿಂದ ಬಂದಂತಹ ದೇಹವನ್ನು ನೋಡಿ ಚಿನ್ನು ಮತ್ತು ಕಿರಣ ನಿಂತಲ್ಲಿಯೇ ಶಿಲೆಯಾದರು. ಅದನ್ನು ತಳ್ಳಿಕೊಂಡು ಬಂದ ನರ್ಸ್ ಒಬ್ಬರು ಮುಖ ನೋಡಿ ಎಂದು ಹೇಳಿದರೆ ಆ ದೇಹದ ಬಳಿಗೆ ಹೋಗಲು ಇಬ್ಬರಿಗೂ ಕಾಲುಗಳು ಸಹಕರಿಸುತ್ತಿರಲಿಲ್ಲ. ಚಿನ್ನುಗೆ ಆಗಲೇ ಆ ದೃಶ್ಯವನ್ನು ನೋಡಿ ಉಸಿರಾಟ ಏರುಪೇರು ಆಗುತ್ತಲಿತ್ತು. ನಿಲ್ಲಲು ಸಹ ಕಷ್ಟಪಡುತ್ತಿದ್ದವಳು ಕಿರಣನ ಕೈಯನ್ನು ಭದ್ರವಾಗಿ ಹಿಡಿದು ನಿಂತಿದ್ದಳು. ಕಿರಣನ ಪರಿಸ್ಥಿತಿಯೂ ಕೂಡ ಅದೇ ಆಗಿತ್ತು. ಅವನಿಗೂ ಸಹ ಆ ಬಟ್ಟೆಯನ್ನು ಸರಿಸಿ ಆ ದೇಹದ ಮುಖವನ್ನು ನೋಡಲು ಕಷ್ಟಪಡುತ್ತಿದ್ದನು. ಆದರೂ ಧೈರ್ಯ ಮಾಡಿ ಮುಂದೆ ಹೆಜ್ಜೆ ಇಟ್ಟವನನ್ನು ತಡೆದಳು ಚಿನ್ನು. ಬೇಡ ಎನ್ನುವಂತೆ ತಲೆಯನ್ನು ಅಲ್ಲಾಡಿಸಿ ಸನ್ನೆ ಮಾಡಿದಳು. ಆದರೂ ಕಿರಣ ಅವಳ ಭುಜವನ್ನು ಬಳಸಿ ನಿಧಾನವಾಗಿ ಆ ದೇಹದ ಬಳಿಗೆ ಕರೆದೊಯ್ದವನು ನಡುಗುವ ಕೈಗಳಿಂದಲೇ ಬಟ್ಟೆ ಸುತ್ತಿದ್ದನು. ಅಷ್ಟರಲ್ಲಿ ಚಿನ್ನುಗೆ ಸಹಿಸಲಾಗದೆ ಪ್ರಜ್ಞೆ ತಪ್ಪಿದಳು. ಒಂದು ಕೈಯಲ್ಲಿ ಅವಳನ್ನು ಬಳಸಿ ಎದೆಗೊರಗಿಸಿಕೊಂಡು ಇನ್ನೊಂದು ಕೈಯಲ್ಲಿ ಆ ದೇಹದ ಮೇಲಿನ ಬಟ್ಟೆ ಸರಿಸಿದರೆ ಆ ದೇಹ ಬೇರೆ ಯಾರದೋ ಆಗಿತ್ತು. ಕಿರಣನಿಗೆ ಹೋದ ಜೀವ ವಾಪಸ್ ಬಂದ ಹಾಗೆ ಆಗಿತ್ತು. ನಿಟ್ಟುಸಿರು ಬಿಟ್ಟು ಚಿನ್ನು ಕಡೆ ನೋಡಿದವನು ಅವಳನ್ನು ತಟ್ಟುತ್ತಾ, ಚಿನ್ನು ನೋಡಿಲ್ಲಿ, ಅದು ಸೂರ್ಯ ಅಲ್ಲ, ಕಣ್ಣು ಬಿಡು, ನೋಡಿಲ್ಲಿ ಎಂದು ಮಾತನಾಡಿದವನು ಯಾರಾದರೂ ನೀರು ಕೊಡಿ ಎಂದು ಅಲ್ಲಿ ಪಕ್ಕದಲ್ಲಿದ್ದವರ ಬಳಿ ನೀರು ತೆಗೆದು ಅವಳ ಮುಖದ ಮೇಲೆ ಚಿಮುಕಿಸಿದನು. ನೀರಿನ ಹನಿಗಳ ಸ್ಪರ್ಶಕ್ಕೆ ಕಣ್ಣು ಬಿಟ್ಟವಳಿಗೆ, ಚಿನ್ನು ನೋಡಿಲ್ಲಿ, ಅದು ಸೂರ್ಯ ಅಲ್ಲ, ಬೇರೆ ಯಾರೋ, ಸೂರ್ಯ ಒಳಗೆ ಚೆನ್ನಾಗಿದ್ದಾನೆ ನೋಡು ಎಂದು ಅವರ ಮುಖವನ್ನು ಚಿನ್ನುವಿಗೆ ತೋರಿಸಿ ಅವಳನ್ನು ಕರೆದುಕೊಂಡು ಹೋಗಿ ಮತ್ತೆ ಅದೇ ಕುರ್ಚಿಯ ಮೇಲೆ ಕೂರಿಸಿ ತಾನು ಕುಳಿತನು. ಕುರ್ಚಿಯ ಮೇಲೆ ಕುಳಿತವಳನ್ನು ಭುಜಕ್ಕೆ ಒರಗಿಸಿಕೊಂಡು, ನೀನು ಅತ್ತು ಅತ್ತು ಸಮಾಧಾನ ಮಾಡ್ಕೋತೀಯ ಚಿನ್ನು, ಆದರೆ ನಾನು ಏನು ಮಾಡಲಿ, ಯಾರಿಗೆ ಹೇಳಲಿ, ಇಬ್ಬರ ಪರಿಸ್ಥಿತಿಯೂ ಒಂದೇ ಆಗಿದೆ ಎಂದು ಯೋಚಿಸುತ್ತಿದ್ದವನು ಏನೋ ನೆನಪಿಸಿಕೊಂಡು, ಚಿನ್ನು ಇಲ್ಲೇ ಕುಳಿತಿರು, ನಾನು ಈಗ ಬರ್ತೀನಿ ಅಂದರೆ ಅವನ ಕೈ ಹಿಡಿದವಳು, ಎಲ್ಲಿಗೂ ಹೋಗಬೇಡಿ, ನನಗೆ ಭಯವಾಗುತ್ತಿದೆ ಎಂದಳು. ಇಲ್ಲ, 5 ನಿಮಿಷ ಬರ್ತೀನಿ ಎಂದು ಕೈ ಬಿಡಿಸಿಕೊಂಡು ಹೊರಟನು. ಅಲ್ಲಿಂದ ಬಂದವನು, ಡಾಕ್ಟರ್ ನಾನು ಸೂರ್ಯನನ್ನು ನೋಡಬೇಕು ಎಂದು ಕೇಳಿದರೆ ಹಂಗೆಲ್ಲ ಬಿಡಲಾಗುವುದಿಲ್ಲ ಎಂದರು. ಆಗ ತಕ್ಷಣಕ್ಕೆ ಬೈರನಿಗೆ ಕರೆ ಮಾಡಿ ವಿಷಯ ತಿಳಿಸಿದನು. ತನ್ನ ಅಣ್ಣನಿಂದ ಆಗಬೇಕಾದ ಕೆಲಸವನ್ನು ಹೇಳಿದನು ಕಿರಣ. ಕಿರಣ ತನ್ನ ಸ್ನೇಹಿತನಿಗಾಗಿ ಮೊದಲ ಬಾರಿಗೆ ಒಬ್ಬ MLA ತಮ್ಮ ಎನ್ನುವ ಅಧಿಕಾರವನ್ನು ಉಪಯೋಗಿಸಿಕೊಂಡಿದ್ದನು. ಕಿರಣ ಬೈರನಿಗೆ ಕರೆ ಮಾಡಿದ 10 ನಿಮಿಷಕ್ಕೆ ಕಿರಣನಿಗೆ ಸೂರ್ಯನನ್ನು ನೋಡಲು ಅಲ್ಲಿಯ ವೈದ್ಯರು ಒಪ್ಪಿಗೆ ನೀಡಿದರು. ಚಿನ್ನು ಬಾ, ಸೂರ್ಯನ ನೋಡಲು ಪರ್ಮಿಷನ್ ಸಿಕ್ಕಿದೆ ಎಂದು ಅವಳನ್ನು ಕೈಹಿಡಿದೇ ಕರೆದುಕೊಂಡು ICU ಒಳಗೆ ಹೋದನು.
ಕಾಲಿಗೆ ಮತ್ತು ಕೈಗೆ ಬ್ಯಾಂಡೇಜ್ ಮಾಡಿ ಮೂಗಿಗೆ ಉಸಿರಾಟದ ಪೈಪ್ ಅಳವಡಿಸಿ ಹಾಸಿಗೆಯ ಮೇಲೆ ಪ್ರಜ್ಞೆ ಇಲ್ಲದೆ ಮಲಗಿದ್ದ ಸೂರ್ಯ. ಮಲಗಿದ್ದವನನ್ನು ಓಡಿ ಹೋಗಿ ಅಣ್ಣ ಎದ್ದೇಳು ಎಂದು ಒಂದೇ ಸಮ ಅಳುತ್ತಿದ್ದಳು. ಅವಳನ್ನು ನೋಡಿದ ಕಿರಣ, ಚಿನ್ನು ನೀನು ಹೀಗೆ ಕೂಗಾಡಿದ್ರೆ ಇವಾಗ ನರ್ಸ್ ಬಂದು ಬೈದು ಹೊರಗೆ ಕಳಿಸ್ತಾರೆ, ನಿಧಾನ, ಅವನಿಗೆ ಟ್ರೀಟ್ಮೆಂಟ್ ನಡೆಯುತ್ತಿದೆ, ಅವನಿಗೂ ಡಿಸ್ಟರ್ಬ್ ಆಗುತ್ತೆ ಎಂದು ಎದೆಗರಗಿಸಿಕೊಂಡು ಸಮಾಧಾನ ಮಾಡುತ್ತಿದ್ದನು. ಕಿರಣನಿಗೂ ಕೂಡ ತನ್ನ ಸ್ನೇಹಿತನ ಪರಿಸ್ಥಿತಿ ನೋಡಿ ಕಣ್ಣಿನಿಂದ ನೀರು ಇಳಿಯುತ್ತಿದ್ದವು. ಅಲ್ಲೇ ಪಕ್ಕದಲ್ಲಿ ಸೂರ್ಯನ ವಯಸ್ಸಿನ ಒಬ್ಬ ಹುಡುಗ ಕೂಡ ಅದೇ ಸ್ಥಿತಿಯಲ್ಲಿ ಮಲಗಿದ್ದನು. ನೋಡಿ ನೀವು ಹೊರಡಿ, ಇವರನ್ನು ಬೇರೆ ಸ್ಪೆಷಲ್ ವಾರ್ಡಿಗೆ ಶಿಫ್ಟ್ ಮಾಡಬೇಕು, ನಿಮ್ಮಣ್ಣ ಹೇಳಿದ್ದಾರಂತೆ ಎಂದು ಆಗ ತಾನೇ ಬಂದ ಒಬ್ಬ ನರ್ಸ್ ಕಿರಣನಿಗೆ ಹೇಳಿದರು. ಸಿಸ್ಟರ್, ಅವರಿಗೆ ಏನಾಗಿದೆ ಎಂದು ಆ ಕಡೆ ಹುಡುಗನ ಕಡೆ ಕೈ ತೋರಿಸಿ ಕೇಳಿದನು. ಈ ಮೂವರು ಒಂದೇ ಸರಿ ಹಾಸ್ಪಿಟಲ್ಗೆ ಬಂದಿದ್ದು, ಆದರೆ ಆ ಹುಡುಗನ ತಂದೆ ತೀರಿಕೊಂಡರು, ಆ ಹುಡುಗನಿಗೆ ಸ್ವಲ್ಪ ಕಾಲಿಗೆ ಮತ್ತು ಬೆನ್ನಿಗೆ ಏಟಾಗಿದೆ ಎಂದರು. ಕಿರಣ MLA ತಮ್ಮ ಎಂದು ತಿಳಿದು ತಕ್ಷಣ ಅವನ ಜೊತೆ ಸಮಾಧಾನದಿಂದ ಮಾತನಾಡುತ್ತಿದ್ದರು ಅಲ್ಲಿನ ಸಿಬ್ಬಂದಿ. ಸಿಸ್ಟರ್, ಸೂರ್ಯನಿಗೆ ಎಷ್ಟೊತ್ತಿಗೆ ಪ್ರಜ್ಞೆ ಬರುತ್ತೆ ಎಂದು ಮತ್ತೆ ಕೇಳಿದನು. ಇವರಿಗೆ ಒಂದು ಬಾರಿ ಪ್ರಜ್ಞೆ ಬಂದಿತ್ತು, ಆದರೆ ತುಂಬಾ ಕಾಲು ನೋವಿನಿಂದ ನರಳುತ್ತಿದ್ದರು, ಅದಕ್ಕೆ ಡಾಕ್ಟರ್ ನೋವಿಗೆ ಒಂದು ಇಂಜೆಕ್ಷನ್ ನೀಡಿದ್ದಾರೆ, ಅದಕ್ಕೆ ಇನ್ನೂ ಲೇಟಾಗಬಹುದು ಎಂದು ಎಲ್ಲವನ್ನು ಹೇಳಿದರು. ಚಿನ್ನುವನ್ನು ಮತ್ತೆ ಹೊರಗೆ ಕರೆದುಕೊಂಡು ಬಂದು ಮತ್ತೆ ಕುರ್ಚಿಯ ಮೇಲೆ ಕೂರಿಸಿದನು. ಅಷ್ಟರಲ್ಲಿ ಚಿನ್ನು ಫೋನಿಗೆ ತನ್ನ ತಂದೆಯ ಕರೆ ಬಂದಿತು. ಫೋನ್ ಅವಳ ಕೈಗಿಟ್ಟವನು ಅನುಮಾನ ಬಾರದ ಹಾಗೆ ಮಾತನಾಡು ಎಂದು ನಿಂತನು. ಕಷ್ಟದಲ್ಲಿ ಕರೆ ಸ್ವೀಕರಿಸಿ, ಹಲೋ ಚಿನ್ನು, ಏನು ಮಾಡ್ತಿದ್ದೀಯಾ, ಊಟ ಮಾಡಿದ, ಅಣ್ಣ ಎಲ್ಲಿ ಎಂದು ತಂದೆ ಕೇಳಿದರೆ ಏನು ಹೇಳುವುದು ಎಂದು ತೋಚದೆ ತಡವರಿಸುತ್ತಾ, ಹ್ಞೂ ಅಪ್ಪ ಊಟ ಆಯಿತು, ಅಣ್ಣ ಬಾತ್ರೂಮಿನಲ್ಲಿದ್ದಾನೆ ತನ್ನ ಮನದ ನೋವನ್ನು ಮರೆಮಾಚಿ ಹೇಳಿದಳು. ತಕ್ಷಣಕ್ಕೆ ಧರ್ಮೇಗೌಡರಿಂದ ಫೋನ್ ಕಸಿದುಕೊಂಡವರು, ಚಿನ್ನು ಸೂರ್ಯನೆಲ್ಲಿ, ಅವನ ಫೋನ್ ಯಾಕೆ ಸ್ವಿಚ್ ಆಫ್ ಬರ್ತಿದೆ ಎಂದು ಒಂದೇ ಸಮ ಪ್ರಶ್ನೆಗಳನ್ನು ಕೇಳಿದರು. ಅಪ್ಪನಿಗೆ ಏನಾದರೂ ಹೇಳಿ ನಂಬಿಸಬಹುದು, ಆದರೆ ಅಮ್ಮ ನಂಬುವುದಿಲ್ಲ ಎಂದು ಯೋಚಿಸುತ್ತಿದ್ದವಳನ್ನು ಮತ್ತೆ ಕೇಳಿಸ್ತಿದ್ಯಾ ಚಿನ್ನು ಎಂದು ಎಚ್ಚರಿಸಿದರು ಅನ್ನಪೂರ್ಣ ಅವರು. ಅಮ್ಮ, ಅಣ್ಣನ ಫೋನ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಯಾಕೋ ಆನ್ ಆಗ್ತಿಲ್ಲ ಎಂದಳು. ಕೊಡು ಅವನಿಗೆ ಮಾತಾಡಬೇಕು ಎಂದರೆ ಮಲಗಿರುವ ಅಣ್ಣನಿಗೆ ಹೇಗೆ ಫೋನ್ ಕೊಡಲಿ ಎಂದು ಆಗಲೇ ಕಣ್ಣು ತುಂಬಿದವು. ಅಮ್ಮ, ನಿನಗೆ ನಾನು 2 ದಿನ ಮಾತಾಡಲಿಲ್ಲ ಅಂದರೂ ಸುಮ್ಮನಿರ್ತೀಯ, ಆದರೆ ಅಣ್ಣ ಒಂದಿನ ಮಾತಾಡಲಿಲ್ಲ ಅಂದರೆ ಇರಲು ಆಗುವುದಿಲ್ಲ ಅಲ್ವಾ, ನಿನಗೆ ಅಣ್ಣನೇ ಹೆಚ್ಚು, ನನ್ನ ಬಗ್ಗೆ ಚಿಂತನೆ ಇಲ್ಲ ಎಂದು ಕೋಪದಲ್ಲಿ ಹೇಳಿ ಕರೆ ತುಂಡರಿಸಿದಳು. ನೋಡಿದ್ರಾ ಹೇಗೆ ಮಾತಾಡ್ತಿದ್ದಾಳೆ, ನನಗೆ ಇವಳ ಮೇಲೆ ಪ್ರೀತಿ ಇಲ್ವಾ, ಎಷ್ಟು ಕಠೋರವಾಗಿ ಮಾತಾಡ್ತಾಳೆ ನೋಡಿ ಎಂದು ಗಂಡನ ಬಳಿ ಹೇಳಿದರು. ಏನೋ ಬೇಜಾರಿನಲ್ಲಿ ಇರುತ್ತಾಳೆ, ಇಲ್ಲ ಕೆಲಸ ಮಾಡ್ತಿರ್ತಾಳೆ, ಅದಕ್ಕೆ ಆ ಕೋಪಕ್ಕೆ ಹಾಗೆ ಮಾತಾಡಿರ್ತಾಳೆ, ನಾಳೆ ಮಾತಾಡೋಣ ಬಿಡು ಎಂದು ಸಮಾಧಾನ ಮಾಡಿದರು ಧರ್ಮೇಗೌಡರು.
ಚಿನ್ನು ಯಾಕೆ ಹಾಗೆ ಮಾತಾಡ್ದೆ, ಅವರಿಗೆ ಬೇಜಾರಾಗುವುದಿಲ್ವಾ ಎಂದು ಕಿರಣ ಕೇಳಿದ್ರೆ, ಹಾಗೆ ಮಾತಾಡ್ಲಿಲ್ಲ ಅಂದ್ರೆ ಅಮ್ಮ ಸುಮ್ಮನಾಗುವುದಿಲ್ಲ, ಅದಕ್ಕೆ ಹಾಗೆ ಮಾತನಾಡಿದೆ ಎಂದಳು. ಚಿನ್ನು ಹೊರಗಡೆ ಊಟ ತಿನ್ನುವುದಿಲ್ಲ ಎಂದು ಅರಿತವನು ಮಂಜನಿಗೆ ಕರೆ ಮಾಡಿ ಊಟ ತರಿಸಿದ್ದನು. ಚಿನ್ನು ಊಟ ಮಾಡು ಎಂದರೆ ನನಗೆ ಹಸಿವಿಲ್ಲ ನೀವು ಮಾಡಿ ಎಂದಳು. ನೀನು ಹೀಗಂದ್ರೆ ಸೂರ್ಯ ಎಚ್ಚರವಾದ ಮೇಲೆ ನಿನ್ನನ್ನು ಬೆಡ್ ಮೇಲೆ ತೋರಿಸಬೇಕಾಗುತ್ತದೆ ಎಂದವನು ಅನ್ನ ಕಲಸಿ ತಿನ್ನಿಸಿದನು. ಮನದಲ್ಲಿ ನೋವು ತುಂಬಿಕೊಂಡು ಬಲವಂತಕ್ಕೆ ನಾಲ್ಕು ತುತ್ತು ತಿಂದವಳು ಸಾಕು ನೀವು ಊಟ ಮಾಡಿ ಎಂದಳು. ಅದೇ ತಟ್ಟೆಯಲ್ಲಿದ್ದ ನಾಲ್ಕು ತುತ್ತು ತಿಂದವನಿಗೂ ಸಾಕಾಗಿತ್ತು. ಅಲ್ಲೇ ಒಂದು ಕೋಣೆಯಲ್ಲಿ ಅವಳನ್ನು ಮಲಗಿಸಿ ಕಿರಣ ಕೂಡ ಪಕ್ಕದ ಬೆಡ್ ಮೇಲೆ ಮಲಗಿದನು. ಅಣ್ಣ ಯಾಕೆ ಹೀಗೆ ಮಾಡಿದೆ, ನಿನ್ನೆಯಿಂದ ಸತ್ತು ಬದುಕಿದ್ದೀನಿ ನಾನು, ನೀನಿಲ್ಲದೆ ಇರುವ ಜೀವನ ನೆನೆಸಿಕೊಳ್ಳುವುದಕ್ಕೆ ಆಗುವುದಿಲ್ಲ ಅಣ್ಣ, ಹಾಗೇನಾದ್ರೂ ಜೀವ ಹೋಗುವುದೇ ಆದ್ರೆ ನನ್ನ ಜೀವ ಮೊದಲು ಹೋಗ್ಬೇಕು ಅಣ್ಣ, ನಿಜವಾಗಿಯೂ ನಿನಗೇನಾದರೂ ಆಗಿದ್ದಿದ್ದರೆ ನಾನಂತೂ ಜೀವ ಸಹಿತ ಉಳಿಯುತ್ತಿರಲಿಲ್ಲ. ಬೆಳಿಗ್ಗೆ ಎಚ್ಚರವಾದ ಅಣ್ಣನ ಬಳಿ ಬಂದು ಅವನ ಎದೆಯ ಮೇಲೆ ಮಲಗಿ ಅಳುತ್ತಾ ತನ್ನ ಮನದ ನೋವನ್ನೆಲ್ಲ ಹೇಳುತ್ತಿದ್ದಳು. ಚಿನ್ನು ನೋಡಿಲ್ಲಿ ನನಗೇನೂ ಆಗಿಲ್ಲ, ನೀನು ಹೀಗೆಲ್ಲ ಮಾತಾಡ್ಬೇಡ, ರಾಂಗ್ ರೂಟಿನಲ್ಲಿ ಬಂದ ಲಾರಿಯೊಂದು ಇಬ್ಬರು ಬರುತ್ತಿದ್ದ ಬೈಕಿಗೆ ಗುದ್ದಿತು, ಆ ಬೈಕ್ ಅವಾಯ್ಡ್ ಮಾಡಲು ಆಗದೆ ಅವರು ನನ್ನ ಬೈಕಿನ ಮೇಲೆ ಬಿದ್ರು ಅಷ್ಟೇ, ಏನೂ ಆಗಿಲ್ಲ. ಮೌನವಾಗಿ ನಿಂತಿದ್ದ ಕಿರಣನನ್ನೇ ದಿಟ್ಟಿಸಿದವನು ಅವನ ಮನದಲ್ಲಿದ್ದ ವೇದನೆಯನ್ನು ಬಹಳ ಬೇಗ ಅರ್ಥ ಮಾಡಿಕೊಂಡನು ಸೂರ್ಯ. ಕಿರಣ ಹಾಗೆ ನೋಡ್ಬೇಡ್ವೋ, ನನಗೇನೂ ಆಗಿಲ್ಲ ಎಂದನು. ನಿನಗೇನೂ ಆಗುವುದೂ ಬೇಡ, ಹುಷಾರಾದ್ಯಲ್ಲ ಅಷ್ಟೇ ಸಾಕು. ಸರಿ ನೀನು ರೆಸ್ಟ್ ಮಾಡು ಎಂದು ಹೇಳಿದವನು ಚಿನ್ನು ಅವನು ರೆಸ್ಟ್ ಮಾಡ್ಲಿ ಬಾ ಎಂದು ಬಲವಂತದಿಂದ ಹೊರಗೆ ಕರೆದುಕೊಂಡು ಬಂದನು. ಅಷ್ಟರಲ್ಲಿ ವಿಷಯ ತಿಳಿದ ಸಿಂಚನ ಹಾಸ್ಪಿಟಲ್ಗೆ ಓಡಿ ಬಂದಿದ್ದಳು. ಚಿನ್ನು ನಿನ್ನೆನೇ ನನಗೆ ಯಾಕೆ ವಿಷಯ ಹೇಳಲಿಲ್ಲ ನೀನು ಎಂದು ಅಳುತ್ತಾ ಕೇಳಿದಳು. ಅಕ್ಕ ನಿನ್ನೆ ನಾನಿದ್ದ ಪರಿಸ್ಥಿತಿಯಲ್ಲಿ ಏನು ಮಾಡಬೇಕು ಎಂದು ತಿಳಿಯಲಿಲ್ಲ, ಅದಕ್ಕೆ ಹೇಳಲಾಗ್ಲಿಲ್ಲ ಎಂದಳು. ಇವಾಗ ಹೇಗಿದ್ದಾರೆ, ನೋಡಬಹುದಾ ಎಂದು ಕೇಳಿದಳು. ನೋಡಬಹುದು, ಹೋಗಿ ನೋಡಿ ಎಂದನು ಕಿರಣ. ಕೈಗೆ ಮತ್ತು ಕಾಲಿಗೆ ಬ್ಯಾಂಡೇಜ್ ಸುತ್ತಿಕೊಂಡು ಮಲಗಿದ್ದವನನ್ನು ನೋಡಿ ಹೃದಯ ಒಡೆಯಿತು. ಒಳ ಬರಲು ಆಗದೆ ಬಾಗಿಲಿನಲ್ಲಿಯೇ ನಿಂತಳು. ಯಾರೋ ಅಳುವ ಸದ್ದಾದಾಗ ಸೂರ್ಯ ಕಣ್ಬಿಟ್ಟು ನೋಡಿದರೆ ಬಾಯಿಗೆ ಕೈ ಅಡ್ಡ ಹಿಡಿದು ಅಳುತ್ತಾ ನಿಂತಿದ್ದಳು ಸಿಂಚನ. ಸಿಂಚನ ಏನಾಗಿಲ್ಲ, ಯಾಕೆ ಅಳ್ತಿದ್ದೀಯಾ ಎಂದನು. ಇಷ್ಟೊಂದು ಏಟಾಗಿ ಮಲಗಿದ್ದೀರಾ, ಏನೂ ಆಗಿಲ್ಲ ಅಂತ ಹೇಳ್ತೀರಾ ಎಂದು ಮಾತನಾಡುತ್ತಿದ್ದಳು. ಅಷ್ಟರಲ್ಲಿ ಜಯರಾಜ್ ಸೂರ್ಯನನ್ನು ನೋಡಲು ಬಂದಿದ್ದರು. ಅವನ ಯೋಗಕ್ಷೇಮವನ್ನು ವಿಚಾರಿಸಿ ಹಾಸ್ಪಿಟಲ್ ಸಿಬ್ಬಂದಿಯವರ ಜೊತೆ ಮಾತನಾಡಿ ಅಳುತ್ತಿದ್ದ ಚಿನ್ನುವಿನ ಬಳಿ ಬಂದವರು, ಅಳ್ಬೇಡಮ್ಮ, ಸೂರ್ಯನಿಗೆ ಏನೂ ಆಗಿಲ್ಲ, ಬೇಗ ಹುಷಾರಾಗ್ತಾನೆ, ನಾನು ಡಾಕ್ಟರ್ ಬಳಿ ಮಾತಾಡಿದ್ದೀನಿ ಎಂದು ತಲೆ ನೀವಿ ಹೇಳಿದರು. ಅಲ್ಲೇ ಸ್ವಲ್ಪ ದೂರದಲ್ಲಿ ನಿಂತಿದ್ದ ತಮ್ಮನ ಕಡೆ ನೋಡಿದವರು ಅವನ ಬಾಡಿದ ಮುಖವನ್ನು ಗಮನಿಸಿದರು. ಆದರೂ ಅವನ ಬಳಿಗೆ ಹೋಗಿ ಮಾತನಾಡಲಿಲ್ಲ. ಭೈರನನ್ನು ಕರೆದು ಕಿರಣನ ಅಕೌಂಟ್ಗೆ ಹಣ ಹಾಕು, ಹಾಸ್ಪಿಟಲ್ ಬಿಲ್ ಪೇ ಮಾಡಲು ಹೇಳು ಎಂದು ಹೇಳಿ ಅಲ್ಲಿಂದ ಹೊರಟರು.
ಸೂರ್ಯ ಅಪ್ಪ ಅಮ್ಮನ ಜೊತೆ ವಿಷಯವನ್ನು ಮರೆಮಾಚಿ ಮಾತನಾಡಿದನು. ಒಂದು ವಾರದ ತನಕ ಹಾಸ್ಪಿಟಲ್ನಲ್ಲಿ ಇದ್ದವನನ್ನು ಕಿರಣನೇ ಎಲ್ಲಾ ಬಿಲ್ ಪೇ ಮಾಡಿ ನಂತರ ಮನೆಗೆ ಕರೆದುಕೊಂಡು ಹೋಗಿದ್ದನು. ಕಾಲಿಗೆ ಸ್ವಲ್ಪ ಹೆಚ್ಚಿಗೆ ಏಟಾಗಿದ್ದರಿಂದ ಸೂರ್ಯನಿಗೆ ಓಡಾಡಲು ಆಗುತ್ತಿರಲಿಲ್ಲ. ಅವನಿಗೆ ಕಿರಣ ಬೆಳಿಗ್ಗೆ ಸಂಜೆ ಸಹಾಯ ಮಾಡುತ್ತಿದ್ದರೆ, ಕಿರಣ ಆಫೀಸಿಗೆ ಹೋಗಿದ್ದ ಸಮಯದಲ್ಲಿ ಚಿನ್ನು ಕಾಲೇಜಿಗೆ ಹೋಗದೆ ಅಣ್ಣನ ಆರೈಕೆ ಮಾಡುತ್ತಿದ್ದಳು. ಸಿಂಚನ ಕೂಡ ಆಫೀಸ್ ಮುಗಿದ ನಂತರ ಪ್ರತಿದಿನ ಬಂದು ನೋಡಿಕೊಂಡು ಹೋಗುತ್ತಿದ್ದಳು. ಮುಂದುವರಿಯುವುದು.